A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಯರಗುಪ್ಪಿ ರಟ್ಟಿಗವಾಡದ ಸಿಸಿ ರಸ್ತೆ 1 ಕೋಟಿ ಅನುದಾನದ ಕಾಮಗಾರಿಗೆ ಚಾಲನೆ ನೀಡಿದ ಶಾಸಕರು. ಧಾರವಾಡದ ಕುಂದಗೋಳ ಮತಕ್ಷೇತ್ರದ ಯರಗುಪ್ಪಿ ರೊಟ್ಟಿಗವಡ ಸಿಸಿ ರಸ್ತೆ ಸುಧಾರಣೆ 1 ಕೋಟಿ ಅನುದಾನದಲ್ಲಿ ಕಾಮಗಾರಿಯನ್ನ ಶಾಸಕ ಎಂಆರ್ ಪಾಟೀಲ್ ಇವರು ಗುದ್ಲಿ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ಕ್ಷೇತ್ರದ ಅಭಿವೃದ್ಧಿ ನನ್ನ ಗುರಿ, ನನ್ನ ಗ್ರಾಮದ ಸಮಗ್ರ ಅಭಿವೃದ್ಧಿಗೆ ನಾನು ಬದ್ಧನಾಗಿರುತ್ತೇನೆ. ಬಹುದಿನಗಳ ಬೇಡಿಕೆಯಾಗಿದ್ದ ರಸ್ತೆ ಉತ್ತಮ ರೀತಿಯಲ್ಲಿ ಕಾಮಗಾರಿ ಮಾಡಬೇಕು ಎಂದು ಗುತ್ತಿಗೆದಾರರ ಇಂಜಿನಿಯರ್ಗೆ ಖಡಕ್ ಸೂಚಿಸಿದರು. ಗುದ್ಲಿ ಪೂಜೆ ನಂತರ ಗ್ರಾಮದ ನರೇಗಾ ಯೋಜನೆಯಡಿಯಲ್ಲಿ ಗ್ರಾಮದ ಪ್ರಮುಖ ನೀರು ಬರುವ ಕೊಡಿಗಳನ್ನು ಪರಿಶೀಲಿಸಿದರು. ಯರಗುಪ್ಪಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ತಾಲೂಕಾ ಬಿಜೆಪಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಗುರು ಹಿರಿಯರು, ಸರ್ವ ಸದಸ್ಯರು, ನೂರಾರು ಕಾರ್ಯಕರ್ತರು ಭಾಗಿಯಾಗಿದ್ದರು.
ಈಗ ಇದು ಔಟ್ಲೆಟ್, ಇದು ಔಟ್ಲೆಟ್ ಇತ್ತಾಗ ಒಂದು ಕೊಡ್ತೇನೆ. ಅಂದ್ರೆ ಇದನ್ನ ಮಾಡ್ಕೊಂಡು ಇಲ್ಲಿ ದಾರಿ ಕೊಟ್ಟು ಇದನ್ನ ತೋಡ್ತಾನೆ. ಆ ಬಳಿಕ ಅದನ್ನ ಸೀಡಿ ಮಾಡ್ತಾನೆ. ಅದ ಬ್ರಿಡ್ಜಲ್ಲಿ ಅಲ್ಲಿ ಬ್ರಿಡ್ಜ್ ಮಾಡ್ಕೊಂಡು ಇಲ್ಲಿ ಇನ್ಲೆಟ್ ಮಾಡ್ತಾನೆ. ಇವು ನಾಲ್ಕು ಕೆಲಸ ಬಾಕಿ ಅದಾವ. ಉಳ್ಕಿದೆಲ್ಲ ಫೈನಲ್ ಮಾಡಿ ಕಾಲುವೆನೂ ಮುಗ್ದವು ಇಷ್ಟು, ಮೃತ್ಯುಂಜಯನ ರೋಡ್ ಅಂತೂ ಇಷ್ಟು ಮುಗ್ದವು. ಇನ್ನು 12 ಪೈಪ್ ಬಂದ್ರೆ ಇಷ್ಟು ಮುಗ್ದವ. ಕಳಿಸಿಲ್ರಿ ಅವ್ರು, ಕಳಿಸಿದ್ರು. ಹೌದ್ರಿ ಹೌದ್ರಿ, ಫೋನ್ ಮಾಡಿದ್ರಿ ಇವತ್ತು. ಇವತ್ತು ಸಾಯಂಕಾಲವರೆಗೆ ಕಳಿಸ್ತೇನೆ ಅಂದಾರ, 6ರ ಕಳಿಸ್ತೇನೆ ಅಂದಾರ.
ರಾಯನಿಗೆ ಹರನ ಮುಂದೆ ಇರುವಂತ ನಂದಿ ವಾಹನಗೆ, ಶಿವನ ಮುಂದೆ ಇರುವಂತ ನಂದಿ ವಾಹನಗೆ, ಕರ್ಪೂರ ಬೆಳಗುವೆ ಮಹಾಗಣಪತಿ ರಾಯನಿಗೆ. ಪಾರ್ವತಿ ಹನಿಯ ಬೆವರಿನಿಂದ ಜನಿಸಿದವನಿಗೆ, ಪಾರ್ವತಿ ಹನಿಯ ಬೆವರಿನಿಂದ ಜನಿಸಿದವನಿಗೆ, ಬರುವ ವಿಘ್ನ ದೂರು ಮಾಡುವ ಗಣಪತಿ ರಾಯನಿಗೆ, ಬರುವ ವಿಘ್ನ ದೂರು ಮಾಡುವ ಗಣಪತಿ ರಾಯನಿಗೆ, ಕರ್ಪೂರ ಬೆಳಗುವೆ ಮಹಾಗಣಪತಿ ರಾಯನಿಗೆ. ಮೊದಲು ಹಂಗೆ ಗುದ್ಲಿ ತಾಗಿ ನೋಡ್ಬಿಡ್ರಿ. ಹಾಂ, ಕರೆಕ್ಟ್ ಬಂದತ್ತಿಲ್ರಿ? ಹಾಕ ಐದು ಮಂದಿ ಹಾಕ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಎರಡು ಪೈಪ್ ಹಾಕಿಲ್ರಿ, ಅಲ್ಲಿ ಮಟ್ಟ ಹಾಕಿ ಪೈಪ್ ಹಾಕಿ ಮುಚ್ಚಿಸಿ.